ಈ ಸೀಸನ್ ಉಂಟಲ್ಲ, ಈ ಮಾವಿನಕಾಯಿ ಎಲ್ಲಿ ಬೇಕಾದ್ರೂ ನಿಮಗೆ ಫ್ರೂಟ್ಸ್ ಅಂಗಡಿಯಲ್ಲಿ ಸಿಗ್ತದೆ. ಅದರದ್ದು ಇವತ್ತೊಂದು ರೆಸಿಪಿ ಮಾಡುವಂತ, ರೆಸಿಪಿ ಅಂದ್ರೆ ಚಟ್ನಿ ಮಾಡುವಂತ. ನೋಡಿ, ಇದು ತೋತಪುರಿ ಮಾವಿನಕಾಯಿ ಅಂತ ಹೇಳ್ತಾರೆ. ಅದು ನೆಕ್ಕರೆ ಮಾವಿನಕಾಯಿ ಸಿಕ್ಕಿದ್ರೆ ಭಾರಿ ಒಳ್ಳೇದಾಗ್ತದೆ ಚಟ್ನಿಗೆ. ಅದು ಈಗ ಸಿಗುದಿಲ್ಲ. ಈಗ ಇಂಥದ್ದು ಬೇರೆ ಬೇರೆ ಮಾವಿನಕಾಯಿ ಸಿಗ್ತದೆ ಬೇಕಿದ್ರೆ. ಮೊದಲು ಈ ಮಾವಿನಕಾಯಿಯ ಸಿಪ್ಪೆಯನ್ನು ತೆಗಿಬೇಕು. ಕಾಯಿ ಇದ್ರೆ ಒಳ್ಳೇದು. ನೋಡಿ, ಈ ರೀತಿ ತೆಗಿಬೇಕು. ಈಗ ನೆಕ್ಕರೆ ಮಾವಿನಕಾಯಿ ಎಲ್ಲ ಸಿಗುದಿಲ್ಲ, ಸಿಕ್ಕಿದ್ರೆ ಒಳ್ಳೇದು, ಭಾರಿ ಒಳ್ಳೇದಾಗ್ತದೆ ಚಟ್ನಿ. ನೋಡಿ, ಸಿಪ್ಪೆ ಎಲ್ಲ ತೆಗ್ದಾಯ್ತು. ಈಗ ಚಿಕ್ಕ ಚಿಕ್ಕ ತುಂಡು ಮಾಡುವ. ನೋಡಿ, ಈ ರೀತಿ ತುಂಡು ಮಾಡಿದ್ರೆ ಆಯ್ತು. ಇದು ಕಾಯಿ ಮಾತ್ರ, ಹಣ್ಣಾದ್ರೆ ಸ್ವೀಟ್ ಇರ್ತದೆ. ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ ಮಾವಿನಕಾಯಿಯನ್ನು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಸ್ವಲ್ಪ, ಒಂದು ಸ್ವಲ್ಪ ಈರುಳ್ಳಿ, ಮತ್ತೆ ಎರಡು ಹಸಿಮೆಣಸು, ಸ್ವಲ್ಪ ತೆಂಗಿನ ತುರಿ, ಇದನ್ನು ಒಟ್ಟಿಗೆ ಹಾಕುವ. ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಮಾತ್ರ ಹಾಕಿದ್ರೆ, ಇಲ್ಲ ಹಾಕುವ ಅಂತಿಲ್ಲ, ನಾನು ಸ್ವಲ್ಪ ಹಾಕ್ತೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ನೀರು ಹಾಕದೆ ಗ್ರೈಂಡ್ ಮಾಡ್ತಾರೋ, ಸ್ವಲ್ಪ ತರಿ ತರಿ ಗ್ರೈಂಡ್ ಮಾಡೋದು. ಅಂದರೆ ಮಾವಿನಕಾಯಲ್ಲಿ ನೀರು ಇರ್ತದೆ ಸ್ವಲ್ಪ. ಚಟ್ನಿ ರೆಡಿ ಆಯಿತು ನೋಡಿ, ಈ ರೀತಿ ಉಂಟು. ತರಿ ತರಿಯಾಗಿ ಚಟ್ನಿ ಮಾಡಬೇಕು ನಾವು ಯಾವತ್ತೂ ಆದರೂ. ನೈಸ್ ಮಾಡಬಾರ್ದು, ನೈಸ್ ಮಾಡಿದರೆ ಒಳ್ಳೇದಾಗುದಿಲ್ಲ. ಸ್ವಲ್ಪ ಸ್ವಲ್ಪ ಮಾವಿನಕಾಯಿ ಎಲ್ಲ ಕಾಣ್ತದೆ ನೋಡಿ. ಈ ರೀತಿ ಚಟ್ನಿ ಮಾಡಬೇಕು. ನೀವು ಸಹ ಇದೇ ರೀತಿ ಚಟ್ನಿ ಮಾಡಿ ನೋಡಿ.